ಗಾಳಿಪಟ.
ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ. ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳಗವ ಕರೆಯಲಿಕೆ. ಬಂದಿಹ ಗೆಳೆಯರ ನೋಡುತ್ತಲೇ ಹಾಡಿದ ಪುಟ್ಟನು ಜಂಬದಲ್ಲಿ. ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ. ಉದ್ದದ ಬಾಲಂಗೋಚಿದೆ, ಗಗನಕ್ಕೆ ತಲುಪುವ ದಾರವಿದೆ. ನನ್ನಲ್ಲಿಹುದು ನಿಮ್ಮಲ್ಲಿಲ್ಲ, ಖಂಡಿತ ನಿಮಗೆ ಕೊಡುವುದೇ ಇಲ್ಲ. ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ.
ಪುಟ್ಟನ ಊರಿನ ಕುಣಿದಾಡಿ ಗೆಳೆಯರು ಬಂದರು
ಓಡೋಡಿ. ಪಟವದು ಮರಕ್ಕೆ ಸಿಲುಕಿತ್ತು, ಪುಟ್ಟಗೆ ಅಳುವು ಬಂದಿತ್ತು. ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ. ಪುಟ್ಟನ ಪಟವದು ಹಾಳಾಯ್ತು, ಜಂಬದ ಪುಟ್ಟಗೆ ಪೆಚ್ಚಾಯ್ತು. ಗೆಳೆಯರು ಪಟವನ್ನು ಬಿಡಿಸಿದರು, ಪುಟ್ಟಗೆ ಕೊಟ್ಟು ನಗಿಸಿದರು. ಪುಟ್ಟನ ಜಂಬವು ಕರಗಿತ್ತು, ಪಟವದು ಎಲ್ಲರ ಪಾಲಾಯ್ತು, ಪಟವದು ಎಲ್ಲರ ಪಾಲಾಯ್ತು. ಹಸುರಿನ ಹಾಳೆಯ ಗಾಳಿಪಟ ಕಾಸಿಗೆ ಕೊಂಡನು ನಮ್ಮ ಪುಟ. ನಡೆದನು ಪುಟ್ಟನು ಮನೆಯಾಚೆ ಗೆಳೆಯರ ಬಳಗವ ಕರೆಯಲಿಕೆ, ಗೆಳೆಯರ ಬಳಗವ ಕರೆಯಲಿಕೆ.